Welcome back to AYUSH and Akanksha YouTube channel. ತುಂಬ ಜನರ ಮನೆಯಲ್ಲಿ ಮಲ್ಲಿಗೆ ಗಿಡಗಳು ಇದ್ದೇ ಇರ್ತದೆ. ಆದರೆ ಅವರೆಲ್ಲ ಹೇಳುವಂತಹ ಕೆಲವೊಂದು ಸಮಸ್ಯೆ ಏನಂದರೆ, ನಮ್ಮ ಮನೆಯಲ್ಲಿ ತುಂಬ ಗಿಡಗಳಿದ್ದರೂ ಕೂಡ ಹೂವು ಅಪರೂಪಕ್ಕೆ ಆಗ್ತದೆ, ಗಿಡದ ತುಂಬ ಹೂವು ಆಗುವುದಿಲ್ಲ. ಹಾಗೆ ಗಿಡಗಳು ಉದ್ದಕ್ಕೆ ಬೆಳೀತಾ ಇರ್ತದೆ, ಅಷ್ಟು ದೊಡ್ಡ ಗಿಡದಲ್ಲೂ ಕೂಡ ಸ್ವಲ್ಪವೇ ಹೂವು ಸಿಗ್ತದೆ. ಈ ರೀತಿಯಾಗಿ ತುಂಬಾನೇ ಸಮಸ್ಯೆಗಳನ್ನು ಅವರು ಹೇಳಿಕೊಳ್ತಾ ಇರ್ತಾರೆ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಮಲ್ಲಿಗೆ ಗಿಡಗಳನ್ನು ನಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿದರೆ ಸಾಕಾಗುವುದಿಲ್ಲ, ಅದಕ್ಕೆ ಸರಿಯಾದ ಆರೈಕೆಯನ್ನು ಮಾಡಬೇಕಾಗ್ತದೆ. ಆಗ ಮಾತ್ರ ಗಿಡದಲ್ಲಿ ಒಳ್ಳೆಯ ಇಳುವರಿಯನ್ನು ನಾವು ಪಡೆಯಬಹುದು. ಈ ಎಲ್ಲ ವಿಷಯವನ್ನು ನಾನು ತುಂಬ ಸಲ ಹೇಳಿದ್ದೇನೆ, ತುಂಬ ವಿಡಿಯೋಸ್ಗಳಲ್ಲೂ ಕೂಡ ಹೇಳಿದ್ದೇನೆ. ಹಾಗಾದರೆ ಮಲ್ಲಿಗೆ ಗಿಡಕ್ಕೆ ಯಾವ ರೀತಿಯ ಆರೈಕೆ ಬೇಕು, ಆರೈಕೆ ಎಂದರೇನು, ಯಾವೆಲ್ಲ ಆರೈಕೆಯನ್ನು ಮಾಡಿದಾಗ ಗಿಡಗಳು ಚೆನ್ನಾಗಿ ಬೆಳೀತದೆ, ಈ ಎಲ್ಲ ವಿಷಯಗಳನ್ನು ಇಂದಿನ ಈ ವಿಡಿಯೋದಲ್ಲಿ ನೀವೆಲ್ಲರೂ ತಿಳಿದುಕೊಳ್ಬಹುದು. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಮಲ್ಲಿಗೆ ಗಿಡಗಳನ್ನು ನಟ್ಟಾಗಿನಿಂದ ಅದರ ಒಂದು ಬೆಳವಣಿಗೆಯ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ರೀತಿಯ ಆರೈಕೆಯನ್ನು ನಾವು ಅದಕ್ಕೆ ಮಾಡಬೇಕಾಗ್ತದೆ. ಈಗ ನೀವು ನನ್ನ ಮಲ್ಲಿಗೆ ಗಿಡಗಳನ್ನು ನೋಡಿರಬಹುದು. ಅದನ್ನು ನಾನು ನಟ್ಟಾಗ ಯಾವ ರೀತಿಯಲ್ಲಿತ್ತು ಅಂದರೆ ಸ್ಟಾರ್ಟಿಂಗಲ್ಲಿ ನನ್ನ ಮಲ್ಲಿಗೆ ತೋಟ ಯಾವ ರೀತಿಯಲ್ಲಿತ್ತು ಅಂತ ನೀವು ಇಲ್ಲಿ ನೋಡ್ತಾ ಇರಬಹುದು. ಈ ರೀತಿಯಾದ ಒಂದು ಹಂತದಲ್ಲಿ ನಾವು ಅದಕ್ಕೆ ಸರಿಯಾದ ರೀತಿಯಲ್ಲಿ ಆರೈಕೆ ಮಾಡಿದಾಗ ಅದು ಬೇಗನೆ ದೊಡ್ಡದಾಗಿ ಬೇಗನೆ ಅದರಿಂದ ನಾವು ಇಳುವರಿಯನ್ನು ಪಡೆಯಬಹುದು. ಮಲ್ಲಿಗೆ ಕೃಷಿಯಲ್ಲಿ ಒಂದೊಂದೇ ಮೆಟ್ಟಿಲನ್ನು ಏರುವ ರೀತಿಯಲ್ಲಿ ನಾವು ಇದರ ಒಂದೊಂದೇ ಹಂತವನ್ನು ನಾವು ದಾಟಿಕೊಂಡು ಮಲ್ಲಿಗೆ ಕೃಷಿಯಲ್ಲಿ ಸಾಧನೆಯನ್ನು ಮಾಡಬಹುದು. ಮೊದಲ ಹಂತ ಏನಂದರೆ ಗಿಡಗಳ ಆಯ್ಕೆ ಅಂತ ಹೇಳಬಹುದು. ಗಿಡಗಳನ್ನು ಆಯ್ಕೆ ಮಾಡುವಾಗ ಎರಡು ಮೂರು ಗೆಲ್ಲು ಇರುವಂತಹ ಗಿಡವನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಗೆ ಬೇರುಗಳು ಈ ಪ್ಲಾಸ್ಟಿಕ್ಕಿಂದ ಹೊರಗಡೆ ಬಂದಂತಹ ಗಿಡವನ್ನು ಆಯ್ಕೆ ಮಾಡಿಕೊಂಡರೆ ಒಳ್ಳೆಯದು. ಆ ರೀತಿಯಾದ ಗಿಡಗಳು ಸ್ಟ್ರಾಂಗ್ ಆಗಿ ಇರ್ತದೆ ಅನ್ನುವುದು ನನ್ನ ಒಂದು ಅನಿಸಿಕೆ. ಹಾಗೆ ಗಿಡವನ್ನು ನಡುವಾಗಲೂ ಕೂಡ ಒಳ್ಳೆಯ ಮಣ್ಣಿನಲ್ಲಿ ನಡಬೇಕಾಗ್ತದೆ. ನಾನು ಇಲ್ಲಿ ಮಿಸ್ಟೇಕನ್ನು ಮಾಡಿದ್ದೇನೆ. ನರ್ಸರಿಯಿಂದ ಸ್ವಲ್ಪ ಮಣ್ಣನ್ನು ತೆಗೆದುಕೊಂಡು ಬಂದು ನಾನು ಅದರಲ್ಲಿ ನಟ್ಟಿದ್ದು. ಇಲ್ಲಿ ನೀವು ನೋಡ್ತಾ ಇರಬಹುದು ಮಣ್ಣು ಯಾವ ರೀತಿ ಇದೆ ಅಂತ. ನನಗೆ ಆಗ ಅಷ್ಟೊಂದು ನಾಲೆಜ್ ಇರಲಿಲ್ಲ, ತುಂಬ ಅಂಟಾಗಿರುವ ಮಣ್ಣಿನಲ್ಲೇ ನಾನು ಗಿಡವನ್ನು ನಟ್ಟಿದ್ದು. ಆದರೂ ಕೂಡ ಅದರ ಒಂದು ಸರಿಯಾದ ಆರೈಕೆ ಮಾಡುತ್ತಾ ಗಿಡಗಳನ್ನು ಬೆಳೆಸುತ್ತಾ ಹೋದೆ. ಆಗ ಯಾವುದೇ ತೊಂದರೆ ಇಲ್ಲದೆ ಗಿಡಗಳು ಚೆನ್ನಾಗಿ ಬೆಳೀತು. ನಂತರ ನಾನು ಮಣ್ಣನ್ನು ಬದಲಾಯಿಸಿದೆ, ಆಗ ಇನ್ನೂ ಚೆನ್ನಾಗಿ ಬೆಳೆಯಿತು ಅಂತ ಹೇಳಬಹುದು. ಮೊದಲಿಗೆ ನನಗೆ ಇದಕ್ಕೆ ಹೊಯ್ಗೆ ಎಲ್ಲ ಮಿಕ್ಸ್ ಮಾಡಿ ನಾನು ನಡಬೇಕು ಅನ್ನುವಂತಹ ಒಂದು ಐಡಿಯಾ ಇರಲಿಲ್ಲ. ಹಾಗೆಯೇ ನಾನು ಇಲ್ಲಿ ಗಿಡವನ್ನು ನಟ್ಟಂತಹ ಸಮಯ ಮಳೆಗಾಲ ಅಂತ ಹೇಳಬಹುದು. ಮಳೆಗಾಲದಲ್ಲಿ ಮಣ್ಣು ತುಂಬಾನೇ ಅಂಟಾಗಿರ್ತದೆ, ಅದರಲ್ಲಿ ನೀರಿನ ಅಂಶ ಇರ್ತದೆ. ಅದರಲ್ಲೂ ಕೂಡ ನಾನು ಗಿಡವನ್ನು ನಟ್ಟು ನನ್ನ ಗಿಡಗಳನ್ನು ಬೆಳೆಸ್ತಾ ಇದ್ದೆ. ಸ್ಟಾರ್ಟಿಂಗಲ್ಲಿ ನನಗೆ ತುಂಬಾನೇ ಕಷ್ಟ ಆಯಿತು, ಯಾಕಂದರೆ ನಾನು ಮಳೆಗಾಲದಲ್ಲೇ ಗಿಡವನ್ನು ನಟ್ಟಿದ್ದು, ಹಾಗಾಗಿ ಸ್ವಲ್ಪ ಕಷ್ಟಪಡಬೇಕಾಯಿತು. ಹಾಗೆಯೇ ನಾನು ಇಲ್ಲಿ ಆರೈಕೆಯ ಬಗ್ಗೆ ಹೇಳಬೇಕಂದ್ರೆ ಮೊದಲನೇದಾಗಿ ನೋಡಿ, ಈ ಚಿಕ್ಕ ಚಿಕ್ಕ ಗಿಡಗಳಲ್ಲಿ ಈ ರೀತಿಯಾಗಿ ಚಿಗುರು ಬಂದಾಗ ನಾವು ಆ ಚಿಗುರನ್ನು ಕಟ್ ಮಾಡಬೇಕಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಈ ರೀತಿಯಾಗಿ ಚಿಗುರನ್ನು ನಾವು ಕಟ್ ಮಾಡಬೇಕು.
ನಾವು ನರ್ಸರಿಯಿಂದ ತಂದಂತಹ ಗಿಡದಲ್ಲೂ ಕೂಡ ಹೂವು ಆಗ್ತದೆ, ಮೊಗ್ಗು ಆಗ್ತದೆ. ಆದರೆ ಆ ಮೊಗ್ಗನ್ನು ಬರಲು ಬಿಡಬಾರ್ದು. ಚಿಗುರು ಬಂದ ಹಾಗೆಯೇ ನಾವು ಈ ರೀತಿಯಾಗಿ ಕಟ್ ಮಾಡುತ್ತಾ ಬಂದಲ್ಲಿ ಗಿಡಗಳು ಬುಷಾಗಿ ಬೆಳೆಯುತ್ತದೆ. ತುಂಬ ಜನರಿಗೆ ಇರುವಂತಹ ಒಂದು ಸಮಸ್ಯೆ ಅಂದರೆ ಗಿಡಗಳು ಉದ್ದಕ್ಕೆ ಬೆಳೀತಾ ಇದೆ, ಬುಷಾಗಿ ಬೆಳೀತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇದೇ ಒಂದು ಪರಿಹಾರ ಅಂತ ಹೇಳ್ಬಹುದು. ಸ್ಟಾರ್ಟಿಂಗಿಂದಲೇ ನೀವು ಎರಡು ಎಲೆಯನ್ನು ಬಿಟ್ಟು ಉಳಿದಂತಹ ಚಿಗುರನ್ನು ಕಟ್ ಮಾಡ್ತಾ ಬರಬೇಕಾಗ್ತದೆ. ನಂತರ ಈ ಚಿಗುರಿನಲ್ಲಿ ಹೊಸ ಚಿಗುರುಗಳು ಬರ್ತದೆ. ಅಂದರೆ ನಾವು ಈಗ ಕಟ್ ಮಾಡಿರ್ತೀವಲ್ಲ, ಆ ಎರಡು ಎಲೆಗಳ ನಡುವೆ ಇನ್ನೂ ಕೂಡ ಚಿಗುರುಗಳು ಬರ್ತದೆ. ಇಲ್ಲಿ ಕೂಡ ನೀವು ನೋಡ್ತಾ ಇರಬಹುದು. ಈ ರೀತಿಯಾಗಿ ನಾನು ಕಟ್ ಮಾಡ್ತಾ ಇದ್ದೇನೆ. ಸ್ಟಾರ್ಟಿಂಗಲ್ಲಿ ನೀವು ಮೇಲ್ಗಡೆ ಇರುವಂತಹ ಒಂದು ಎಲೆಯನ್ನು ಮಾತ್ರ ಕಟ್ ಮಾಡಬೇಕು. ಇಲ್ಲಿ ನೀವು ಸರಿಯಾಗಿ ಗಮನಿಸ್ತಾ ಇರಬಹುದು. ನಾನು ಇಲ್ಲಿ ಚಿಕ್ಕ ಗಿಡದ ಚಿಗುರನ್ನ ಕಟ್ ಮಾಡ್ತಾ ಇದ್ದೇನೆ ನೋಡಿ. ಎರಡು ಎಲೆಯನ್ನ ಬಿಟ್ಟು ಉಳಿದಂತಹ ಚಿಗುರನ್ನ ಕಟ್ ಮಾಡಿದ್ದೇನೆ. ತುಂಬ ಚಿಕ್ಕ ಗಿಡದಲ್ಲಿ ಈ ರೀತಿಯಾಗಿ ಮಾಡಬೇಕು. ಹಾಗೆ ಸ್ವಲ್ಪ ದೊಡ್ಡದಾದ ಗಿಡದಲ್ಲಿ ಕೆಳಗಿನ ಒಂದು ಎಲೆಯನ್ನ ಬಿಟ್ಟು ಉಳಿದಂತಹ ಭಾಗವನ್ನ ಕಟ್ ಮಾಡಬೇಕಾಗ್ತದೆ. ಹಾಗೆ ಸ್ವಲ್ಪ ದಿನದಲ್ಲಿ ನೋಡಿ, ನಾವು ಕಟ್ ಮಾಡಿದ ಜಾಗದಲ್ಲಿ ಹೊಸ ಚಿಗುರುಗಳು ಬರ್ತದೆ. ಇಲ್ಲಿ ನೀವು ಗಮನಿಸ್ತಾ ಇರಬಹುದು, ಎರಡು ಎಲೆಯ ನಡುವೆ ನೋಡಿ ಎರಡು ಹೊಸ ಚಿಗುರುಗಳು ಬರ್ತಾ ಇದೆ. ಈ ರೀತಿಯಾಗಿ ಹೊಸ ಚಿಗುರುಗಳು ಬಂದಾಗ ಗಿಡಗಳು ಬುಷಿಯಾಗಿ ಬೆಳೀತದೆ. ಹಾಗೆ ಇನ್ನು ಸ್ವಲ್ಪ ದಿನದಲ್ಲಿ ಅದೇ ಚಿಗುರು ನೋಡಿ ದೊಡ್ಡದಾದ ನಂತರ ಈ ರೀತಿಯಾಗಿ ಆಗ್ತದೆ. ಈ ರೀತಿಯಾಗಿ ಚಿಗುರನ್ನ ಎಷ್ಟು ಸಮಯ ಕಟ್ ಮಾಡಬೇಕು ಅಂತ ನೀವು ಕೇಳಬಹುದು. ಗಿಡಗಳು ಚೆನ್ನಾಗಿ ಬುಷ್ ಆಗುವ ತನಕ ನಾವು ಈ ರೀತಿಯಾಗಿ ಕಟ್ ಮಾಡಬೇಕಾಗ್ತದೆ. ತುಂಬ ಚಿಕ್ಕದಾದ ಗಿಡವನ್ನು ನಾವು ಪರ್ಚೇಸ್ ಮಾಡಿದ್ದಲ್ಲಿ ಸಾಧಾರಣ ನಾಲ್ಕು ತಿಂಗಳಿಂದ ಐದು ತಿಂಗಳು ಬೇಕಾಗ್ತದೆ. ನೀವು ನರ್ಸರಿಯಿಂದ ಪರ್ಚೇಸ್ ಮಾಡುವಾಗ ಸ್ವಲ್ಪ ದೊಡ್ಡದಾದ ಗಿಡವನ್ನು ಪರ್ಚೇಸ್ ಮಾಡಿದ್ದಲ್ಲಿ ಕೇವಲ ಎರಡರಿಂದ ಮೂರು ತಿಂಗಳಲ್ಲಿ ನೀವು ಹೂವನ್ನು ಪಡೆಯಬಹುದು. ಯಾಕಂದರೆ ಎರಡರಿಂದ ಮೂರು ತಿಂಗಳಲ್ಲಿ ಗಿಡಗಳು ಚೆನ್ನಾಗಿ ಬೆಳೆದು ಬುಷಾಗಿ ಬೆಳೀತದೆ. ಹಾಗೆ ಇನ್ನು ಬೇಸಿಗೆಯಲ್ಲಿ ಬೇಗನೆ ಬೆಳೆಯುತ್ತದೆ. ಹಾಗೆ ಮಳೆಗಾಲ ಹಾಗೆ ಚಳಿಗಾಲದಲ್ಲಿ ಗಿಡಗಳು ಸ್ವಲ್ಪ ನಿಧಾನವಾಗಿ ಬೆಳೀತದೆ. ಗಿಡಗಳು ಬುಷಾಗಿ ಬೆಳೆದ ನಂತರ ನೋಡಿ ಚಿಗುರಿನಲ್ಲಿ ಮೊಗ್ಗುಗಳು ಬರಲು ಪ್ರಾರಂಭವಾಗ್ತದೆ. ಆ ಮೊಗ್ಗನ್ನು ನಾವು ಕಟ್ ಮಾಡಬಾರ್ದು. ಆ ಮೊಗ್ಗುಗಳು ದಿನದಿಂದ ದಿನಕ್ಕೆ ದೊಡ್ಡದಾಗ್ತಾ ಹೋಗ್ತದೆ. ಒಂದು ವಾರ ಅಥವಾ ಹದಿನೈದು ದಿನದ ನಂತರ ನೋಡಿ ಈ ರೀತಿಯಾಗಿ ಮೊಗ್ಗು ಆಗ್ತದೆ. ಈ ಮೊಗ್ಗನ್ನು ನೋಡುವಾಗ ನಮಗೆ ತುಂಬಾನೇ ಖುಷಿ ಆಗ್ತದೆ. ಯಾಕಂದ್ರೆ ಸ್ಟಾರ್ಟಿಂಗಲ್ಲಿ ಆದಂತಹ ಮೊಗ್ಗು ಅಂತ ಹೇಳ್ಬಹುದು. ಈ ಸ್ಟಾರ್ಟಿಂಗಲ್ಲಿ ಆದಂತಹ ಮೊಗ್ಗು ನಮಗೆ ಇನ್ನೂ ಕೂಡ ನೆನಪಿಗೆ ಬರ್ತದೆ. ಹಾಗೆ ಆ ಮೊಗ್ಗು ಅರಳಿದಾಗ ನೋಡಿ ಈ ರೀತಿಯಾಗಿ ಕಾಣಿಸ್ತದೆ. ಹಾಗೆ ಮಲ್ಲಿಗೆ ಗಿಡದ ಆರೈಕೆಯಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ನಾವು ಈ ರೀತಿಯಾಗಿ ಮೊಗ್ಗನ್ನ ತೆಗೆದ ನಂತರ ಅದರಲ್ಲಿ ಇರುವಂತಹ ಪುಷ್ಪಪತ್ರೆ, ಇದನ್ನ ಪುಷ್ಪಪತ್ರೆ ಅಂತ ಹೇಳ್ತೇವೆ, ಇದನ್ನ ಈ ರೀತಿಯಾಗಿ ನಾವು ಕಟ್ ಮಾಡಿ ತೆಗಿಬೇಕಾಗ್ತದೆ. ಹೀಗೆ ನಾವು ಕೂಡಲೇ ತೆಗೆಯುವುದರಿಂದ ನಮಗೆ ಕೂಡಲೇ ಗಿಡಗಳಲ್ಲಿ ತುಂಬಾನೇ ಚಿಗುರುಗಳು ಬರ್ತದೆ. ನಂತರ ಮೊಗ್ಗುಗಳು ಬೇಗನೆ ನಮಗೆ ಸಿಗ್ತದೆ ಅಂತಲೇ ಹೇಳ್ಬಹುದು.
ನಾವು ಗಿಡಗಳನ್ನು ಪಾಟ್ನಲ್ಲಿ ನಟ್ಟಿರಲಿ ಅಥವಾ ನೆಲದಲ್ಲಿ ನಟ್ಟಿರಲಿ, ಅದರಲ್ಲಿ ಹುಲ್ಲುಗಳು ಅಥವಾ ಕಳೆ ಗಿಡಗಳು ಆಗುವುದು ಸಾಮಾನ್ಯ ಅಂತ ಹೇಳಬಹುದು. ಗಿಡಗಳ ಬುಡದಲ್ಲಿ ಆಗುವಂತಹ ಈ ಕಳೆ ಗಿಡಗಳನ್ನು ನಾವು ಆಗಾಗ ತೆಗೆಯುವುದು ಕೂಡ ಗಿಡಗಳ ಆರೈಕೆಯ ಒಂದು ಭಾಗ ಅಂತಲೇ ಹೇಳಬಹುದು. ನಾವು ಗಿಡಗಳನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಹಾಗೆ ಇನ್ನೊಂದು ಆರೈಕೆ ಏನಂದ್ರೆ, ಹದಿನೈದು ದಿನಕ್ಕೊಮ್ಮೆ ಗಿಡದ ಬುಡದ ಮಣ್ಣನ್ನು ನಾವು ಬಿಡಿಸಿಕೊಳ್ಳುವುದು. ಅಂದ್ರೆ ನಾವು ಮಣ್ಣನ್ನು ಆಗಾಗ ಈ ರೀತಿಯಾಗಿ ಬಿಡಿಸಿಕೊಳ್ಳುವುದರಿಂದ ಮಣ್ಣು ತುಂಬ ಲೂಸ್ ಆಗಿ ಇರ್ತದೆ. ಈ ರೀತಿಯಾಗಿ ಬಿಡಿಸಿಕೊಳ್ಳದೇ ಇದ್ದಲ್ಲಿ ಗಿಡದ ಬುಡದ ಮಣ್ಣಿನ ಮೇಲ್ಪದರ ತುಂಬಾನೇ ಗಟ್ಟಿಯಾಗಿ ಗಿಡಗಳ ಬೆಳವಣಿಗೆ ಕುಂಠಿತ ಆಗ್ತದೆ. ಹಾಗಾಗಿ ನಾವು ಆಗಾಗ ಈ ರೀತಿಯಾಗಿ ಗಿಡದ ಬುಡವನ್ನ ಬಿಡಿಸಿಕೊಳ್ತಾ ಇರಬೇಕು. ಇದು ನೆಲದಲ್ಲಿ ನಟ್ಟಿರುವಂತಹ ಗಿಡ ಆಗಲಿ, ಪಾಟ್ನಲ್ಲಿ ಇರುವಂತಹ ಗಿಡ ಆಗಲಿ, ನಾವು ಆಗಾಗ ಈ ರೀತಿಯಾಗಿ ಮಾಡಿಕೊಳ್ಳುವುದರಿಂದ ಗಿಡದ ಬೆಳವಣಿಗೆಗೆ ಸಹಕಾರಿಯಾಗ್ತದೆ ಅಂತಲೇ ಹೇಳಬಹುದು. ಹಾಗೆ ಗಿಡದ ಒಂದು ಆರೈಕೆಯ ಮುಂದಿನ ಒಂದು ಭಾಗ ಏನಂದ್ರೆ, ನಾವು ಹದಿನೈದು ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನ ಹಾಕಲೇಬೇಕಾಗ್ತದೆ. ನಾವು ಗಿಡವನ್ನು ತಂದು ನಟ್ಟಾಗಿನಿಂದ ಹಿಡಿದು ನಾವು ಅದರಿಂದ ಎಷ್ಟು ಇಳುವರಿ ಪಡೆದರೂ ಪರವಾಗಿಲ್ಲ, ನಾವು ಅದಕ್ಕೆ ಹದಿನೈದು ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನು ಹಾಕಲೇಬೇಕಾಗ್ತದೆ. ಗೊಬ್ಬರವನ್ನು ಹಾಕಿದ ನಂತರ ನೋಡಿ ಈ ರೀತಿಯಾಗಿ ಮಣ್ಣನ್ನು ಮತ್ತೆ ಮುಚ್ಚಬೇಕಾಗ್ತದೆ. ಆಗ ಗಿಡಗಳು ಚೆನ್ನಾಗಿ ಬೆಳೀತದೆ ಅಂತಲೇ ಹೇಳಬಹುದು. ಇಲ್ಲಿ ಯಾವ ಗೊಬ್ಬರವನ್ನು ಹಾಕಬೇಕು ಅನ್ನುವಂತಹ ನಿಮಗೆ ಸಂದೇಹ ಇರ್ತದೆ. ನಿಮ್ಮ ಊರಿನ ಫರ್ಟಿಲೈಸರ್ ಶಾಪ್ನಲ್ಲಿ ಯಾವ ಗೊಬ್ಬರ ಸಿಗ್ತದೆ ಅಂದರೆ, ಮಲ್ಲಿಗೆ ಗಿಡಗಳ ಬೆಳವಣಿಗೆಗೆ ಏನಾದರೂ ಗೊಬ್ಬರ ಕೊಡಿ ಅಂತ ಹೇಳಿದಾಗ ಅವರು ಕೊಡ್ತಾರೆ, ಅದನ್ನೇ ತಂದು ಹಾಕಬಹುದು. ಅಥವಾ ಕಂಪೋಸ್ಟ್ ಗೊಬ್ಬರವನ್ನು ಹಾಕಬಹುದು, ಅಥವಾ ನೆಲಗಡಲೆ ಹಿಂಡಿ, ಬೇವಿನ ಹಿಂಡಿ, ಈ ರೀತಿಯಾದ ಯಾವುದೇ ಒಂದು ಹಿಂಡಿಗಳನ್ನು ಕೂಡ ಹಾಕಬಹುದು. ನಾನು ಇಲ್ಲಿ ಹಿಂಡಿಯನ್ನು ಹಾಕ್ಬೋದು ಅಂತ ಹೇಳಿದ್ದೇನೆ ಅಂತ ನೀವು ಮಳೆಗಾಲದಲ್ಲಿ ಇದನ್ನು ಹಾಕಲಿಕ್ಕೆ ಹೋಗಬೇಡಿ. ನನ್ನ ವಿಡಿಯೋಸ್ಗಳನ್ನು ನೋಡಿದವರಿಗೆ ಗೊತ್ತಿರ್ತದೆ, ಮಳೆಗಾಲದಲ್ಲಿ ಹಿಂಡಿಯನ್ನು ಬಳಸಬಾರ್ದು. ಮಳೆಗಾಲವನ್ನು ಬಿಟ್ಟು ಬೇರೆ ತಿಂಗಳಲ್ಲಿ ನೀವು ಗಿಡದ ಬುಡಕ್ಕೆ ಹಿಂಡಿಯ ನೀರನ್ನು ಹಾಕಬಹುದು. ಹಿಂಡಿಯನ್ನು ನೀರಿನಲ್ಲಿ ನೆನೆಸಿಟ್ಟು ಅದಕ್ಕೆ ಮಾರನೆಯ ದಿನ ಅಥವಾ ಮೂರು ನಾಲ್ಕು ದಿನದ ನಂತರ ಸರಿಯಾಗಿ ನೀರನ್ನು ಸೇರಿಸಿ ನಂತರ ಅದನ್ನು ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕಬೇಕಾಗ್ತದೆ. ಇದರ ವಿಡಿಯೋವನ್ನು ನೀವು ನೋಡಿರಬಹುದು, ಹಾಗಾಗಿ ನಾನು ಡೀಟೇಲ್ ಆಗಿ ಹೇಳ್ತಾ ಇಲ್ಲ. ಅಥವಾ ನೀವು ಚಿಪ್ಸ್ ರೀತಿಯಲ್ಲಿರುವ ಈ ಹಿಂಡಿಗಳನ್ನು ಮೇಲ್ಪದರದಲ್ಲಿ ಹಾಕಿ ಮತ್ತೆ ಅದಕ್ಕೆ ಮಣ್ಣನ್ನು ತುಂಬಿಸಿಯೂ ಕೂಡ ಗಿಡಗಳ ಆರೈಕೆಯನ್ನು ಮಾಡಬಹುದು. ಗಿಡಗಳ ಸರಿಯಾದ ಒಂದು ಬೆಳವಣಿಗೆಗಾಗಿ ಗಿಡಗಳಿಗೆ ಆಗಾಗ ಫರ್ಟಿಲೈಸರ್ ಅಥವಾ ಗೊಬ್ಬರವನ್ನು ಹಾಕುವುದು ಮುಖ್ಯ ಅಂತಲೇ ಹೇಳಬಹುದು. ಈ ರೀತಿಯಾಗಿ ಯಾವುದೇ ಒಂದು ಫರ್ಟಿಲೈಸರ್ ಅಥವಾ ಗೊಬ್ಬರವನ್ನು ಹಾಕಿ ಚಿಕ್ಕ ಗಿಡಗಳಾಗಿದ್ದಲ್ಲಿ ಅದರ ಮೇಲೆ ಸ್ವಲ್ಪ ಮಣ್ಣನ್ನು ಹಾಕಿ, ಅಂದರೆ ಯಾವುದೇ ಒಂದು ಫರ್ಟಿಲೈಸರ್ ಹಾಕಿದ ನಂತರ ಅದರ ಮೇಲೆ ಸ್ವಲ್ಪ ಮಣ್ಣನ್ನು ಕವರ್ ಮಾಡಿ ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ಈ ರೀತಿಯಾಗಿ ನಾವು ಯಾವುದೇ ಗೊಬ್ಬರವನ್ನು ಹಾಕಿದ ನಂತರ ಮಾಡ್ತಾ ಬರಬೇಕು. ಗಿಡ ದೊಡ್ಡದಾದ ನಂತರ ನಮಗೆ ಅದಕ್ಕೆ ಮಣ್ಣನ್ನು ಹಾಕುವ ಅಷ್ಟೊಂದು ಅಗತ್ಯ ಇರುವುದಿಲ್ಲ. ಚಿಕ್ಕ ಗಿಡಗಳನ್ನು ನಡುವಾಗ ನಾವು ತುಂಬ ಏನು ಮಣ್ಣನ್ನು ಹಾಕಿ ಗಿಡಗಳನ್ನು ನಟ್ಟಿರುವುದಿಲ್ಲ, ಸ್ವಲ್ಪ ಮಣ್ಣಿನಲ್ಲೇ ನಟ್ಟಿರ್ತೇವೆ. ಗಿಡಗಳು ದೊಡ್ಡದಾಗುತ್ತಾ ಬಂದಂತೆ ಅದಕ್ಕೆ ಮಣ್ಣಿನ ಅವಶ್ಯಕತೆ ಜಾಸ್ತಿ ಇರ್ತದೆ. ಹಾಗಾಗಿ ನಾವು ಗಿಡದ ಬುಡಕ್ಕೆ ಯಾವುದೇ ಒಂದು ಫರ್ಟಿಲೈಸರ್ ಹಾಕಿದ ನಂತರ ನಾವು ಅದನ್ನು ಮಣ್ಣಿನಿಂದ ಸ್ವಲ್ಪ ಮುಚ್ಚಬೇಕಾಗ್ತದೆ. ಆಗ ಮಣ್ಣಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಆಗ್ತಾ ಬರ್ತದೆ.
ಸಾಧಾರಣ ಒಂದೂವರೆಯಿಂದ ಎರಡು ವರ್ಷ ಆದ ನಂತರ ಆ ಗಿಡಗಳಿಗೆ ಅಷ್ಟೊಂದು ಮಣ್ಣಿನ ಅವಶ್ಯಕತೆ ಇರುವುದಿಲ್ಲ. ಆಗ ನಾವು ಫರ್ಟಿಲೈಸರ್ ಅಥವಾ ಗೊಬ್ಬರವನ್ನು ಮಾತ್ರ ಹಾಕಿ ಆ ಮಣ್ಣನ್ನು ಮೇಲೆ ಕೆಳಗೆ ಮಾಡಿದ್ರೂ ಸಾಕಾಗ್ತದೆ. ಗಿಡಗಳನ್ನು ನಟ್ಟು ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ಆದ ನಂತರ ಗಿಡಗಳ ತುಂಬ ಹೊಸ ಚಿಗುರುಗಳು ಬಂದಿರ್ತದೆ. ಗಿಡದ ಮೇಲ್ಗಡೆ ಮಾತ್ರವಲ್ಲದೆ ಗಿಡದ ಬುಡಭಾಗದಲ್ಲೂ ಕೂಡ ಹೊಸ ಚಿಗುರನ್ನು ನೀವು ಗಮನಿಸ್ತಾ ಇರಬಹುದು. ಈ ರೀತಿಯಾಗಿ ಒಳ್ಳೆ ಚಿಗುರು ಬರಲು ಮುಖ್ಯವಾದ ಒಂದು ಕಾರಣ ಏನಂದ್ರೆ ನಾವು ಹಾಕುವಂತಹ ಗೊಬ್ಬರ. ನಾವು ಗೊಬ್ಬರ ಸರಿಯಾದ ಸಮಯಕ್ಕೆ ಹಾಕಿ ಗಿಡಗಳನ್ನ ಸರಿಯಾಗಿ ನೋಡಿಕೊಳ್ಬೇಕಾಗ್ತದೆ. ಮಲ್ಲಿಗೆ ಗಿಡಗಳ ಆರೈಕೆಯಲ್ಲಿ ಮುಂದಿನ ಒಂದು ಆರೈಕೆ ಏನಂದ್ರೆ ನೀರನ್ನ ಹಾಕುವ ಒಂದು ವಿಧಾನ ಅಂತ ಹೇಳ್ಬಹುದು. ಬೇಸಿಗೆಯಲ್ಲಿ ದಿನಕ್ಕೆ ಒಂದು ಬಾರಿ ಅಥವಾ ಎರಡು ಬಾರಿ ನೀರನ್ನು ಹಾಕಲೇಬೇಕಾಗ್ತದೆ. ಹಾಗೆ ಮಳೆಗಾಲದಲ್ಲಿ ನೀರಿನ ಅವಶ್ಯಕತೆ ಇರುವುದಿಲ್ಲ. ಬೇಸಿಗೆಯಲ್ಲಿ ನೀವು ನೀರನ್ನು ಹಾಕುವಾಗ ಗಿಡಗಳ ಎಲೆಗಳನ್ನ ಗಮನಿಸಿ ನೀರನ್ನ ಹಾಕಬೇಕಾಗ್ತದೆ. ಗಿಡಗಳು ಬಾಡಿ ಹೋದಂತೆ ಆದಲ್ಲಿ ದಿನಕ್ಕೆ ಎರಡು ಬಾರಿ ಬೇಕಾದ್ರೂ ನೀವು ನೀರನ್ನ ಹಾಕಬಹುದು. ಚಿಕ್ಕ ಗಿಡಗಳಿಗೆ ದಿನಕ್ಕೆ ಒಂದು ಬಾರಿ ನೀರನ್ನು ಹಾಕಿದ್ರೆ ಸಾಕಾಗ್ತದೆ. ನೆಲದಲ್ಲಿ ನಟ್ಟಿರುವ ಗಿಡಗಳಿಗೆ ಇವತ್ತು ನೀರನ್ನ ಸರಿಯಾಗಿ ಹಾಕಿದರೆ ಇನ್ನು ಎರಡು ದಿನದ ನಂತರ ನೀರನ್ನ ಹಾಕಿದ್ರೆ ಸಾಕಾಗ್ತದೆ. ಆದರೆ ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿ ನಟ್ಟಿರುವಂತಹ ಗಿಡಗಳಿಗೆ ನಾವು ಬೇಸಿಗೆಯಲ್ಲಿ ಡೈಲಿ ನೀರನ್ನ ಹಾಕಬೇಕಾಗ್ತದೆ. ಹಾಗೆ ಕೆಲವರು ಪಾಟ್ಗಳಲ್ಲಿ ತುಂಬುವಷ್ಟು ಅಂದ್ರೆ ಮೇಲೆ ಬರುವ ತನಕ ನೀರನ್ನು ಹಾಕ್ತಾ ಇರ್ತಾರೆ. ಅಷ್ಟೆಲ್ಲ ನೀರು ಬೇಕಾಗುವುದಿಲ್ಲ. ನೀವು ಗಿಡವನ್ನ ಗಮನಿಸಿ ಎಷ್ಟು ಬೇಕೋ ಅಷ್ಟೇ ನೀರನ್ನು ಹಾಕಿ ಗಿಡದ ಆರೈಕೆಯನ್ನ ಮಾಡಬೇಕಾಗ್ತದೆ. ನಾವು ಯಾವುದೇ ಕೃಷಿಯನ್ನು ಮಾಡುವುದಾದರೂ ಕೂಡ ಅದರಲ್ಲಿ ಕೆಲವೊಂದು ಸಮಸ್ಯೆಗಳಿರ್ತವೆ. ಹುಳಗಳ ಸಮಸ್ಯೆ ಮುಖ್ಯವಾದ ಒಂದು ಸಮಸ್ಯೆ ಅಂತ ಹೇಳ್ಬಹುದು. ಮಲ್ಲಿಗೆ ಗಿಡಗಳನ್ನು ನಟ್ಟ ನಂತರ ಪ್ರತಿದಿನ ನಾವು ಅದನ್ನ ನೋಡ್ತಾ ಇರಬೇಕು. ಕೆಲವೊಮ್ಮೆ ಸಡನ್ ಆಗಿ ಹುಳಗಳು ಬಂದು ಎಲೆಗಳನ್ನೆಲ್ಲ ತಿಂದು ಹಾಕ್ತದೆ. ಇವತ್ತು ಸಂಜೆಯ ತನಕ ಹುಳ ಇರುವುದಿಲ್ಲ, ನಾಳೆ ಬೆಳಗ್ಗೆ ನೋಡುವಾಗ ತುಂಬಾನೇ ಹುಳಗಳ ಸಮಸ್ಯೆ ಬಂದಿರ್ತದೆ. ಹಾಗಾಗಿ ನಾವು ಪ್ರತಿದಿನವೂ ಕೂಡ ಗಿಡಗಳನ್ನ ಗಮನಿಸ್ತಾ ಇರಬೇಕಾಗ್ತದೆ. ಹಾಗೆಯೇ ನಾವು ಗಿಡಗಳಲ್ಲಿ ಹುಳಗಳು ಬಂದಾಗ ಅದಕ್ಕೆ ಏನಾದರೂ ಮೆಡಿಸಿನ್ ಅನ್ನ ಸ್ಪ್ರೇ ಮಾಡಬೇಕಾಗ್ತದೆ. ಮೊದಲಿಗೆ ಆ ಹುಳ ಇರುವಂತಹ ಎಲೆಯನ್ನ ತೆಗೆಯಬೇಕಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಈ ಎಲೆಯಲ್ಲಿ ಹುಳ ಇದೆ, ಹಾಗಾಗಿ ನಾನು ಇದನ್ನ ತೆಗೆದಿದ್ದೇನೆ. ಹಾಗೆ ಹುಳಗಳು ನೋಡಿ ಈ ಎಲೆಗಳನ್ನೆಲ್ಲ ಹಾಳು ಮಾಡಿರ್ತದೆ, ಆ ಎಲೆಯನ್ನು ಕೂಡ ನೀವು ತೆಗೆಯಬೇಕಾಗ್ತದೆ. ಚಿಕ್ಕ ಚಿಕ್ಕ ಗಿಡಗಳಲ್ಲೂ ಕೂಡ ಈ ರೀತಿಯಾದ ಹುಳಗಳ ಒಂದು ಸಮಸ್ಯೆ ಕಂಡು ಬರ್ತದೆ. ಈ ಚಿಕ್ಕ ಗಿಡಗಳಿಗೆ ಕೀಟನಾಶಕವನ್ನ ಸಿಂಪಡಿಸಬಹುದಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಸಿಂಪಡಿಸಬಹುದು, ಆದರೆ ಅದರ ಪ್ರಮಾಣವನ್ನ ಸ್ವಲ್ಪ ಕಡಿಮೆ ಮಾಡಬೇಕಾಗ್ತದೆ. ನಾವು ಸಾಮಾನ್ಯವಾಗಿ ದೊಡ್ಡ ಗಿಡಗಳಿಗೆ ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ ನಷ್ಟು ಕೀಟನಾಶಕವನ್ನು ಹಾಕಿ ನಾವು ಸಿಂಪಡಿಸ್ತೇವೆ. ಹಾಗಾಗಿ ನಾವು ಚಿಕ್ಕ ಗಿಡಗಳಿಗೆ ಹಾಕುವಾಗ ಒಂದು ಲೀಟರ್ ನೀರಿಗೆ ಒಂದೂವರೆ ಎಮ್ ಎಲ್ ಅಷ್ಟು ಮಾತ್ರ ಈ ಕೀಟನಾಶಕವನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ನಾವು ಗಿಡಗಳಿಗೆ ಸ್ಪ್ರೇ ಮಾಡಬೇಕಾಗ್ತದೆ. ಆಗ ಈ ರೀತಿಯಾದ ಹುಳಗಳ ಸಮಸ್ಯೆ ಬರುವುದಿಲ್ಲ. ಆದರೆ ಒಂದು ವಿಷಯವನ್ನ ನೀವು ಗಮನದಲ್ಲಿಟ್ಕೊಳ್ಬೇಕಾಗ್ತದೆ.
ಏನಂದ್ರೆ, ಚಿಕ್ಕ ಗಿಡಗಳಲ್ಲಿ ಹುಳಗಳ ಸಮಸ್ಯೆ ಬರುವ ತನಕ ನಾವು ಅದಕ್ಕೆ ಕೀಟನಾಶಕವನ್ನ ಸಿಂಪಡಿಸಬಾರ್ದು. ಗಿಡಗಳಲ್ಲಿ ಕೀಟಗಳ ಸಮಸ್ಯೆ, ಹುಳಗಳ ಸಮಸ್ಯೆ ತುಂಬಾನೇ ಕಂಡು ಬಂದಲ್ಲಿ ಮಾತ್ರ ಕೀಟನಾಶಕವನ್ನ ಸಿಂಪಡಿಸಬೇಕಾಗ್ತದೆ. ಕಡಿಮೆ ಪ್ರಮಾಣದಲ್ಲಿ ಹುಳಗಳು ಕಂಡು ಬಂದಲ್ಲಿ ಈ ರೀತಿಯಾದ ನೀಮ್ ಆಯಿಲ್ ಅನ್ನು ಕೂಡ ನೀವು ಹಾಕಬಹುದು. ಚಿಕ್ಕ ಗಿಡಗಳಲ್ಲಿ ಹುಳಗಳ ಸಮಸ್ಯೆ ಇಲ್ಲದಿದ್ದರೂ ಕೂಡ ನೀವು ನೀಮ್ ಆಯಿಲ್ ಅನ್ನ ಸಿಂಪಡಿಸಬಹುದು. ಇದರಿಂದ ಮುಂದೆ ಹುಳಗಳ ಸಮಸ್ಯೆ ತುಂಬಾನೇ ಕಡಿಮೆ ಆಗ್ತದೆ. ಆದರೆ ಗಿಡಗಳು ದೊಡ್ಡದಾದಂತೆ ಈ ನೀಮ್ ಆಯಿಲ್ನ ಉಪಯೋಗ ಮಾಡಿದ್ರೂ ಕೂಡ ಹುಳಗಳು ಉತ್ಪತ್ತಿ ಆಗೇ ಆಗ್ತದೆ. ಹಾಗಾಗಿ ನಾವು ಕೆಮಿಕಲ್ ಸ್ಪ್ರೇಯನ್ನ ಮಾಡಲೇಬೇಕಾಗ್ತದೆ. ನೀಮ್ ಆಯಿಲನ್ನು ನಾವು ಹಾಗೆ ಗಿಡಗಳಿಗೆ ಹಾಕುವುದಲ್ಲ, ಅದನ್ನು ಸ್ಪ್ರೇ ಮಿಷನ್ನಲ್ಲಿ ಹಾಕಿ ನಾವು ಸ್ಪ್ರೇ ಮಾಡಬೇಕಾಗ್ತದೆ. ಎರಡು ಲೀಟರ್ ನೀರಿಗೆ ನೀವು ಸ್ವಲ್ಪ ಹ್ಯಾಂಡ್ ವಾಶನ್ನು ಹಾಕಿ ಈ ನೀಮ್ ಆಯಿಲನ್ನು ಹಾಕಬೇಕು. ನಂತರ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ನೀವು ಗಿಡಗಳಿಗೆ ಸ್ಪ್ರೇ ಮಾಡಬೇಕಾಗ್ತದೆ. ಗಿಡಗಳಲ್ಲಿ ತುಂಬಾನೇ ಹುಳಗಳು ಇದ್ದಲ್ಲಿ ಒಂದು ಲೀಟರ್ ನೀರಿಗೆ ನೀವು ಐದು ಎಮ್ ಎಲ್ನಷ್ಟು ಕೂಡ ಈ ಬೇವಿನ ಎಣ್ಣೆಯನ್ನು ಹಾಕಬಹುದು. ಒಂದು ವೇಳೆ ನೀವು ವಾರಕ್ಕೊಮ್ಮೆ ಈ ಬೇವಿನ ಎಣ್ಣೆಯನ್ನು ಸಿಂಪಡಿಸ್ತಾ ಇರ್ತೇನೆ ಅಂತ ಇದ್ದಲ್ಲಿ ಒಂದು ಲೀಟರ್ ನೀರಿಗೆ ಎರಡರಿಂದ ಮೂರು ಎಮ್ ಎಲ್ನಷ್ಟು ಈ ಬೇವಿನ ಎಣ್ಣೆಯನ್ನು ಹಾಕಿ ನೀವು ಪ್ರತಿ ವಾರವೂ ಕೂಡ ಸಿಂಪಡಿಸಬಹುದು. ನೀರಿನಲ್ಲಿ ಎಣ್ಣೆ ಅಷ್ಟಾಗಿ ಮಿಕ್ಸ್ ಆಗುವುದಿಲ್ಲ. ಹಾಗಾಗಿ ಈ ರೀತಿಯಾಗಿ ಎರಡರಿಂದ ಮೂರು ಡ್ರಾಪ್ನಷ್ಟು ಹ್ಯಾಂಡ್ ವಾಶನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಗಿಡಗಳಿಗೆ ಸ್ಪ್ರೇ ಮಾಡಬೇಕಾಗ್ತದೆ. ಗಿಡಗಳಲ್ಲಿ ಹುಳಗಳು ಬಂದಾಗ ಅದನ್ನು ಕಂಟ್ರೋಲ್ ಮಾಡುವುದು ಕೂಡ ಒಂದು ಆರೈಕೆ ಅಂತ ಹೇಳ್ಬಹುದು. ಗಿಡಗಳಿಗೆ ಆ ರೀತಿಯಾದ ಆರೈಕೆ ಮಾಡಿದಾಗ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೀತದೆ. ಒಂದು ವೇಳೆ ಹುಳಗಳು ಬಂದಾಗ ನಾವು ಹಾಗೆ ಬಿಟ್ಟಲ್ಲಿ ಗಿಡಗಳನ್ನೆಲ್ಲ ಅದು ನಾಶ ಮಾಡ್ತದೆ ಅಂತಲೇ ಹೇಳ್ಬಹುದು. ಹಾಗಾಗಿ ಗಿಡಗಳಲ್ಲಿ ಹುಳಗಳನ್ನು ನಾವು ನೋಡಿದ ತಕ್ಷಣವೇ ಗಿಡಗಳಿಗೆ ಸ್ಪ್ರೇಯನ್ನು ಮಾಡಿ ಗಿಡಗಳನ್ನು ಕಾಪಾಡಿಕೊಳ್ಬೇಕಾಗ್ತದೆ. ಹಾಗೆ ಗಿಡಗಳು ಚಿಕ್ಕದಾಗಿದ್ದಾಗ ಅಥವಾ ನಾವು ಗಿಡಗಳನ್ನು ನಟ್ಟ ಸ್ವಲ್ಪ ದಿನದಲ್ಲೇ ಕೆಲವೊಂದು ಐಟಮ್ಸನ್ನು ತಂದು ಇಡಬೇಕಾಗ್ತದೆ. ಹಾಗೆ ನೀವು ಮೊದಲಿಗೆ ಈ ಸ್ಪ್ರೇ ಮಿಷನನ್ನು ತರುವಾಗ ಚಿಕ್ಕದಾದ ಸ್ಪ್ರೇ ಮಿಷನನ್ನು ತಂದರೆ ಸಾಕಾಗ್ತದೆ, ತುಂಬಾ ಇನ್ವೆಸ್ಟ್ ಮಾಡುವ ಅಗತ್ಯ ಇರುವುದಿಲ್ಲ. ಹಾಗೆಯೇ ನೀವು ಮುಖ್ಯವಾಗಿ ಕೀಟನಾಶಕವನ್ನು ತರಬೇಕಾಗ್ತದೆ. ಹಾಗೆ ಗಿಡಗಳ ಒಂದು ಗ್ರೋತ್ಗಾಗಿ ಕೆಲವೊಂದು ಮೆಡಿಸಿನನ್ನು ಕೂಡ ನೀವು ಹಾಕಿದರೆ ಗಿಡಗಳು ಬೇಗನೆ ಬೆಳೆಯುತ್ತದೆ. ನಾನು ಗಿಡಗಳು ಚಿಕ್ಕದಾಗಿದ್ದಾಗ ಆ್ಯಕ್ಟಿವ್ ಝೈಮ್ ಮತ್ತು ಆ್ಯಕ್ಟಿವ್ ಏಟಿಯನ್ನು ಹಾಕ್ತಾ ಇದ್ದೆ. ಹಾಗೆ ಇನ್ನು ಕೆಲವೊಂದು ಮೆಡಿಸಿನನ್ನು ನೀವು ಬೇಕಾದರೆ ಪರ್ಚೇಸ್ ಮಾಡಬಹುದು, ಇಲ್ಲಾದರೆ ಬೇಡ. ಇದು ಹೂವಿಗಾಗಿ ಹಾಕ್ತಾ ಇದ್ದೆ ಬಯೋವಿಟಾ ಅಂತ. ಹಾಗೆ ನೀಮ್ ಆಯಿಲನ್ನು ನಾನು ಈಗಾಗಲೇ ತೋರಿಸಿದ್ದೇನೆ. ಇದಿಷ್ಟನ್ನು ನೀವು ಪರ್ಚೇಸ್ ಮಾಡಿ ಗಿಡಗಳ ಆರೈಕೆಯನ್ನು ಮಾಡಬೇಕಾಗ್ತದೆ. ಹಾಗೆ ಗಿಡಗಳು ಎಷ್ಟು ದೊಡ್ಡದಾದ ನಂತರ ನೀವು ಹೂವನ್ನು ತೆಗೆಯಬಹುದು ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ. ನೋಡಿ, ಸಾಧಾರಣ ಇಷ್ಟು ದೊಡ್ಡದಾದ ಗಿಡದಿಂದ ನೀವು ಹೂವನ್ನು ತೆಗೆಯಲು ಪ್ರಾರಂಭಿಸಬಹುದು. ನಾನು ಆವಾಗಲೇ ಹೇಳಿದ್ದೆ, ಚಿಕ್ಕ ಗಿಡದಿಂದ ನಾವು ಹೂವನ್ನು ತೆಗೆಯಬಾರ್ದು. ಚಿಕ್ಕ ಗಿಡದ ಚಿಗುರನ್ನು ಕಟ್ ಮಾಡಿದಾಗ ಹೂವು ಆಗುವುದಿಲ್ಲ. ಗಿಡಗಳು ಸ್ವಲ್ಪ ದೊಡ್ಡದಾಗಿ ಈ ರೀತಿಯಾಗಿ ಬುಷ್ ಆದ ನಂತರವೇ ನಾವು ಈ ಗಿಡದಿಂದ ಹೂವನ್ನು ತೆಗೆಯಬಹುದು. ಕೆಲವು ಗಿಡಗಳಿಗೆ ಸಾಧಾರಣ ಮೂರರಿಂದ ನಾಲ್ಕು ತಿಂಗಳು ಸಾಕಾಗ್ತದೆ. ಇನ್ನು ಕೆಲವು ಗಿಡಗಳಿಗೆ ಆರರಿಂದ ಎಂಟು ತಿಂಗಳಾದರೂ ಕೂಡ ಗಿಡಗಳು ಬುಷ್ ಆಗಿ ಬೆಳೆಯುವುದಿಲ್ಲ. ಅದು ಗಿಡಗಳ ಮೇಲೆ ಡಿಪೆಂಡ್ ಆಗಿರ್ತದೆ, ಹಾಗೆ ನಾವು ಹಾಕುವಂತಹ ಫರ್ಟಿಲೈಸರ್ ಮೇಲೆ ಡಿಪೆಂಡ್ ಆಗಿರ್ತದೆ ಅಂತಲೇ ಹೇಳಬಹುದು.
ನೋಡಿ, ಗಿಡಗಳನ್ನು ಚಿಕ್ಕದಾಗಿಂದಲೇ ನಾವು ಈ ರೀತಿಯಾಗಿ ಬುಷ್ ಆಗಿ ಮಾಡಿಕೊಂಡಾಗ ಮಾತ್ರ ಗಿಡಗಳು ಮುಂದೆ ಒಳ್ಳೆಯ ರೀತಿಯಲ್ಲಿ ಬೆಳೆಯುತ್ತದೆ. ಇದು ಕೂಡ ಆರೈಕೆಯಲ್ಲಿ ಮುಖ್ಯವಾದ ಒಂದು ಅಂಶ ಅಂತ ಹೇಳ್ಬಹುದು. ಗಿಡಗಳನ್ನ ಉದ್ದಕ್ಕೆ ನಾವು ಬೆಳೆಯಲು ಬಿಡಬಾರ್ದು. ಆದಷ್ಟು ಕಟ್ ಮಾಡಿ ನಾವು ಒಂದು ರೌಂಡ್ ಶೇಪಿಗೆ ಅಥವಾ ಬುಷ್ ಆಗಿ ಬರುವಂತೆ ನಾವು ನೋಡಿಕೊಳ್ಬೇಕಾಗ್ತದೆ. ಗಿಡಗಳ ಸುತ್ತಮುತ್ತ ಕ್ಲೀನ್ ಆಗಿ ಇಟ್ಟುಕೊಳ್ಳುವುದು, ಗಿಡಗಳ ಬುಡದಲ್ಲಿ ಕ್ಲೀನ್ ಆಗಿ ಇಟ್ಟುಕೊಳ್ಳುವುದು ಕೂಡ ಆರೈಕೆಯಲ್ಲಿ ಒಂದಾಗಿದೆ. ಗಿಡಗಳ ಸುತ್ತಮುತ್ತ ನೀರು ನಿಲ್ಲದಂತೆಯೂ ಕೂಡ ನಾವು ನೋಡಿಕೊಳ್ಬೇಕಾಗ್ತದೆ. ಗಿಡಗಳ ಸುತ್ತಮುತ್ತ ಸ್ವಚ್ಛವಾದಷ್ಟು ನಮ್ಮ ಗಿಡಗಳು ಚೆನ್ನಾಗಿರ್ತದೆ. ಇಲ್ಲದೇ ಇದ್ದಲ್ಲಿ ಹುಳಗಳ ಸಮಸ್ಯೆ ಜಾಸ್ತಿ ಅಂತಾನೆ ಹೇಳ್ಬಹುದು. ಮಲ್ಲಿಗೆ ಗಿಡಗಳಲ್ಲಿ ಹೆಚ್ಚಾಗಿ ವೈಟ್ ಫ್ಲೈಸ್ನ ಸಮಸ್ಯೆ ಕಂಡು ಬರ್ತಾ ಇರ್ತದೆ. ವೈಟ್ ಫ್ಲೈಸ್ನ ಸಮಸ್ಯೆ ಯಾವಾಗ ಕಂಡು ಬರ್ತದೆ ಅಂದ್ರೆ ಗಿಡದ ಸುತ್ತಮುತ್ತ ಕ್ಲೀನ್ ಆಗಿ ಇಲ್ಲದೇ ಇದ್ದಲ್ಲಿ, ಹಾಗೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಅಂತರ ಇಲ್ಲದೇ ಇದ್ದಲ್ಲಿ ವೈಟ್ ಫ್ಲೈಸ್ನ ತೊಂದರೆ ಕಂಡು ಬರ್ತದೆ. ಆಗ ನಾವು ಏನು ಮಾಡ್ಬೇಕಂದ್ರೆ ವೈಟ್ ಫ್ಲೈಸ್ಗೆ ಹಾಕುವಂತಹ ಮೆಡಿಸಿನ್ ಅನ್ನ ತಂದು ಹಾಕ್ಬೇಕಾಗ್ತದೆ. ಪೆಗಾಸಸ್ ಅನ್ನ ಹಾಕಬಹುದು ಅಥವಾ ಎಡ್ಮೈರ್ ಅನ್ನು ಕೂಡ ಹಾಕಬಹುದು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನನ್ನ ಕೆಲವೊಂದು ವಿಡಿಯೋಸ್ಗಳಲ್ಲಿ ತಿಳಿಸಿದ್ದೇನೆ. ನೀವು ಬೇಕಾದ್ರೆ ಆ ವಿಡಿಯೋಗಳನ್ನ ನೋಡಿ ಗಿಡಗಳಿಗೆ ಸ್ಪ್ರೇಯನ್ನ ಮಾಡಬಹುದು. ಗಿಡಗಳಿಗೆ ಕೀಟಗಳ ಬಾಧೆ, ವೈಟ್ ಫ್ಲೈಸ್ಗಳ ಬಾಧೆ ಬಾರದಂತೆ ನೋಡಿಕೊಳ್ಳುವುದು ಕೂಡ ಗಿಡಗಳ ಆರೈಕೆಯಲ್ಲಿ ಒಂದಾಗಿದೆ. ಹಾಗೆ ಗಿಡಗಳಿಗೆ ಯಾವುದೇ ಒಂದು ಸಮಸ್ಯೆ ಬಂದಿರ್ತದೆ, ಗಿಡಗಳ ಎಲೆಗಳೆಲ್ಲ ಉದುರಿ ಹೋಗ್ತದೆ, ಚಿಕ್ಕ ಗಿಡದಲ್ಲಿ ಎಲೆಗಳೆಲ್ಲ ಹಳದಿ ಆಗ್ತದೆ. ಈ ರೀತಿಯಾದ ಒಂದು ಸಮಸ್ಯೆ ಬಂದಾಗ ಗಿಡಗಳನ್ನ ನೀವು ರೀಪಾಟಿಂಗ್ ಮಾಡ್ಬೇಕಾಗ್ತದೆ. ಅಂದ್ರೆ ಗಿಡಗಳನ್ನ ನೋಡುವಾಗ್ಲೇ ನಿಮ್ಗೆ ಗೊತ್ತಾಗ್ತದೆ ಗಿಡಗಳಿಗೆ ಸಮಸ್ಯೆ ಇದೆ ಅಂತ. ದೊಡ್ಡ ದೊಡ್ಡ ಗಿಡಗಳನ್ನ ರೀಪಾಟಿಂಗ್ ಮಾಡುವುದು ತುಂಬಾನೇ ಕಷ್ಟ ಆಗ್ತದೆ. ಹಾಗಾಗಿ ಗಿಡಗಳು ಚಿಕ್ಕದಿದ್ದಾಗ ಯಾವುದೇ ಒಂದು ಸಮಸ್ಯೆ ಬಂದಲ್ಲಿ ಅಥವಾ ಗಿಡಗಳ ಬುಡದಲ್ಲಿ ನೀರು ನಿಂತಲ್ಲಿ ನೀವು ಅದನ್ನ ರೀಪಾಟಿಂಗ್ ಮಾಡಲೇಬೇಕಾಗ್ತದೆ. ಆಗ ಗಿಡಗಳು ಚೆನ್ನಾಗಿ ಬೆಳೀತದೆ. ನೀರು ನಿಂತಿರುವ ಪಾಟ್ನಲ್ಲೇ ನೀವು ಆ ಗಿಡವನ್ನ ಬೆಳೆಸಿದ್ರೆ ಗಿಡಗಳು ಅಲ್ಲೇ ಸಾಯ್ತದೆ ಅಂತಾನೆ ಹೇಳಬಹುದು. ಹಾಗಾಗಿ ಗಿಡಗಳಿಗೆ ಯಾವುದೇ ಸಮಸ್ಯೆ ಬಂದಾಗ ಅಥವಾ ಮಣ್ಣಿನಲ್ಲಿ ನೀರಿನ ಅಂಶ ತುಂಬಾನೇ ಇದ್ದು ಮಣ್ಣು ಡ್ರೈ ಆಗದೇ ಇದ್ದಾಗಲೂ ಕೂಡ ನೀವು ಗಿಡವನ್ನ ರೀಪಾಟಿಂಗ್ ಮಾಡ್ಬೇಕಾಗ್ತದೆ. ಈ ರೀಪಾಟಿಂಗ್ ಮಾಡುವುದು ಕೂಡ ಗಿಡಗಳ ಆರೈಕೆಯಲ್ಲಿ ಒಂದಾಗಿದೆ ಅಂತಾನೆ ಹೇಳಬಹುದು. ನಾವು ಗಿಡಗಳನ್ನು ನಡುವಾಗ ಚಿಕ್ಕ ಚಿಕ್ಕ ಗ್ರೋ ಬ್ಯಾಗ್ ಅಲ್ಲಿ ಅಥವಾ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ನಟ್ಟಿರ್ತೇವೆ. ಗಿಡಗಳು ದೊಡ್ಡದಾದಂತೆ ಸ್ವಲ್ಪ ದೊಡ್ಡ ಪಾಟ್ಗಳಲ್ಲಿ ನಾವು ನಡಬೇಕಾಗ್ತದೆ. ಅಂದರೆ ಚಿಕ್ಕದಾದ ಒಂದು ಗ್ರೋ ಬ್ಯಾಗ್ನಲ್ಲಿರುವಂತಹ ಗಿಡವನ್ನ ದೊಡ್ಡ ಟಬ್ಬಿಗೆ ಅಥವಾ ಪಾಟ್ಗಳಿಗೆ ರೀಪಾಟಿಂಗ್ ಮಾಡಬೇಕು ಅಂತಾನೆ ಹೇಳ್ಬಹುದು. ಗಿಡಗಳ ಬೆಳವಣಿಗೆ ಆದಂತೆ ಅದಕ್ಕೆ ಬೇಕಾದಂತಹ ಸ್ಥಳಾವಕಾಶವನ್ನ ಕಲ್ಪಿಸಿಕೊಡುವುದು ಕೂಡ ಆರೈಕೆಯಲ್ಲಿ ಒಂದಾಗಿದೆ. ಅಂದರೆ ಚಿಕ್ಕ ಚಿಕ್ಕ ಗ್ರೋ ಬ್ಯಾಗ್ನಲ್ಲಿ ಗಿಡಗಳ ಬೆಳವಣಿಗೆ ಆಗಲು ತುಂಬಾನೇ ಕಷ್ಟ ಆಗ್ತದೆ. ಗಿಡಗಳು ದೊಡ್ಡದಾದಂತೆ ಅದಕ್ಕೆ ಸ್ಥಳಾವಕಾಶವೂ ಕೂಡ ತುಂಬಾ ಜಾಸ್ತಿ ಬೇಕಾಗ್ತದೆ. ಆಗ ದೊಡ್ಡ ಗ್ರೋ ಬ್ಯಾಗ್ಗಳಲ್ಲಿ ಅಥವಾ ದೊಡ್ಡ ದೊಡ್ಡ ಪಾಟ್ಗಳಲ್ಲಿ ಗಿಡಗಳನ್ನ ಟ್ರಾನ್ಸ್ಫರ್ ಮಾಡಬೇಕು ಅಥವಾ ರೀಪಾಟ್ ಮಾಡಲೇಬೇಕಾಗ್ತದೆ. ಅದು ಕೂಡ ಆರೈಕೆಯಲ್ಲಿ ಒಂದಾಗಿದೆ ಅಂತಾನೆ ಹೇಳ್ಬಹುದು. ಗಿಡಗಳಿಗೆ ಸರಿಯಾದ ರೀತಿಯಲ್ಲಿ ಆರೈಕೆ ಮಾಡುತ್ತಾ ಬಂದಲ್ಲಿ ಗಿಡಗಳಲ್ಲಿ ಏಳರಿಂದ ಎಂಟು ತಿಂಗಳಲ್ಲಿ ಗಿಡದ ತುಂಬ ಹೂವನ್ನು ನೀವು ಪಡೆಯಬಹುದು.
ನಾನು ಮೊದಲಿಗೆ ಹೇಳಿದಂತೆ ನೀವು ಗಿಡಗಳು ಎಷ್ಟೇ ದೊಡ್ಡದಾದರೂ ಕೂಡ ಹದಿನೈದು ದಿನಕ್ಕೊಮ್ಮೆ ಅದಕ್ಕೆ ಏನಾದರೂ ಫರ್ಟಿಲೈಸರನ್ನು ಹಾಕ್ತಾ ಬರಬೇಕಾಗ್ತದೆ. ನೆಲಗಡಲೆ ಹಿಂಡಿ ಹಾಕಬಹುದು, ಬೇವಿನ ಹಿಂಡಿ ಅಥವಾ ಅರಳು ಹಿಂಡಿಯನ್ನು ಕೂಡ ಹಾಕಬಹುದು. ಹಾಗೆ ಬೇರೆ ಬೇರೆ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗುವಂತಹ ಬೇರೆ ಬೇರೆ ಫರ್ಟಿಲೈಸರನ್ನು ಕೂಡ ನೀವು ಗಿಡಗಳಿಗೆ ಹಾಕಬಹುದು. ಹಾಗೆ ಎರೆಹುಳು ಗೊಬ್ಬರ, ಕಂಪೋಸ್ಟ್ ಗೊಬ್ಬರ ಈ ರೀತಿಯಾದ ಗೊಬ್ಬರಗಳನ್ನು ಕೂಡ ಹಾಕಬಹುದು. ಹೀಗೆ ಗೊಬ್ಬರಗಳನ್ನು ಹಾಕಿ ನಾವು ಬೆಳೆಸುತ್ತಾ ಬಂದಲ್ಲಿ ಗಿಡದ ತುಂಬ ಹೂವನ್ನು ನಾವು ಪಡೆಯಬಹುದು. ನಾವು ಈ ಮಲ್ಲಿಗೆ ಮೊಗ್ಗನ್ನು ಬೆಳಗ್ಗೆ ಗಿಡದಿಂದ ತೆಗೆದು ಮಾರುಕಟ್ಟೆಗೆ ನೀಡಬೇಕಾಗ್ತದೆ. ಸಂಜೆಯ ಹೊತ್ತಿಗೆ ಈ ಮೊಗ್ಗುಗಳು ಅರಳುತ್ತದೆ. ಹಾಗೆ ಗಿಡಗಳು ದೊಡ್ಡದಾದಂತೆ ನಾವು ಅದನ್ನು ಟ್ರಿಮ್ ಮಾಡ್ತಾ ಹೋಗಬೇಕಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಪುಷ್ಪಪತ್ರೆ ಅಂದರೆ ಇದರಲ್ಲಿ ಇರುವಂತಹ ಹೂವೆಲ್ಲ ಮುಗಿದಿದೆ. ನಂತರ ನಾವು ಅದನ್ನು ಕಟ್ ಮಾಡುವಾಗ ಗಿಡವನ್ನು ಒಂದೇ ಲೆವೆಲ್ಗೆ ಕಟ್ ಮಾಡ್ತಾ ಬರಬೇಕಾಗ್ತದೆ. ಇದು ಸಾಧಾರಣ ಆರರಿಂದ ಏಳು ತಿಂಗಳ ಒಂದು ಗಿಡ. ಹಾಗೆ ಇಲ್ಲಿ ನೋಡಿ, ಮೇಲ್ಗಡೆಯಿಂದ ಒಂದು ಎಲೆ ಇದೆ, ಹಾಗೆ ಕೆಳಗಡೆನೂ ಕೂಡ ಒಂದು ಎಲೆ ಇದೆ. ಈ ಚಿಗುರಿನಲ್ಲಿ ಸಾಧಾರಣ ಮೂರು ಎಲೆ ಬಂದಿರಬಹುದು. ನಾವು ಇದನ್ನು ಕಟ್ ಮಾಡುವಾಗ ಗಿಡದ ಒಂದು ಹೈಟನ್ನು ನೋಡಿಕೊಂಡು ನಾವು ಕಟ್ ಮಾಡಬೇಕಾಗ್ತದೆ. ಇಲ್ಲಿ ನಾನು ಎರಡು ಎಲೆಯನ್ನು ಬಿಟ್ಟು ಹೀಗೆ ಕಟ್ ಮಾಡ್ತಾ ಇದ್ದೇನೆ. ಎರಡು ಎಲೆಯನ್ನು ಕಟ್ ಮಾಡಿದ್ದೇನೆ, ಉಳಿದಂತಹ ಒಂದು ಎಲೆ ಇಲ್ಲಿದೆ. ನಂತರ ಇದರಲ್ಲೂ ಕೂಡ ಹೊಸ ಚಿಗುರು ಬರ್ತದೆ. ನಂತರ ಅದು ಚೆನ್ನಾಗಿ ಬೆಳೆದು ಅದರಲ್ಲೂ ಕೂಡ ಹೂವು ಆಗ್ತದೆ. ಹಾಗೆ ಇದು ಮುಗಿದ ನಂತರ ನಾನು ಇಲ್ಲಿಗೆ ಕಟ್ ಮಾಡ್ತೇನೆ. ಅಂದರೆ ಒಂದೇ ಹೈಟಿಗೆ ಬರುವಂತೆ ನಾನು ಕಟ್ ಮಾಡ್ತಾ ಇದ್ದೇನೆ. ನಾವು ಮಲ್ಲಿಗೆ ಗಿಡಗಳನ್ನು ತುಂಬ ಉದ್ದಕ್ಕೆ ಹೋಗಲು ಬಿಟ್ಟಾಗ ಅದರಲ್ಲಿ ಆಗುವಂತಹ ಹೂವಿನ ಸಂಖ್ಯೆ ಕಡಿಮೆ ಆಗ್ತದೆ. ಹಾಗಾಗಿ ನಾವು ಗಿಡಗಳನ್ನು ಆಗಾಗ ಈ ರೀತಿಯಾಗಿ ಕಟ್ ಮಾಡ್ತಾ ಇರಬೇಕಾಗ್ತದೆ. ಒಂದೇ ಲೆವೆಲ್ಗೆ ನಾವು ಕಟ್ ಮಾಡುವುದರಿಂದ ಗಿಡಗಳು ಚೆನ್ನಾಗಿ ಕಾಣಿಸ್ತದೆ, ಬುಷಿಯಾಗಿ ಕಾಣಿಸ್ತದೆ. ನಾವು ಚಿಕ್ಕದಿಂದ ನಾವು ಅದೇ ರೀತಿಯಾಗಿ ಮೇಂಟೈನ್ ಮಾಡುತ್ತಾ ಗಿಡಗಳು ಎಷ್ಟು ದೊಡ್ಡದಾದರೂ ಕೂಡ ಒಂದೇ ಲೆವೆಲ್ಗೆ ಅದನ್ನು ಇರುವಂತೆ ನೋಡಿಕೊಳ್ಬೇಕಾಗ್ತದೆ. ಇಲ್ಲಿ ನೀವು ಗಮನಿಸ್ತಾ ಇರಬಹುದು, ಒಂದೇ ಹೈಟಿಗೆ ನಾನು ಕಟ್ ಮಾಡ್ತಾ ಇದ್ದೇನೆ. ಹೂವು ಮುಗಿದ ನಂತರವೇ ಇದನ್ನು ಕಟ್ ಮಾಡಬೇಕು. ಮೊಗ್ಗುಗಳು ಬರುವ ಸಮಯಕ್ಕೆ ನೀವು ಕಟ್ ಮಾಡಬಾರ್ದು. ಮೊಗ್ಗೆಲ್ಲ ಮುಗಿದು ನೋಡಿ, ಮೊಗ್ಗು ಮುಗಿದು ಪುಷ್ಪಪತ್ರೆ ಮಾತ್ರ ಇದೆ. ಆಗ ನಾನು ಇದೇ ಹೈಟಿಗೆ ಕಟ್ ಮಾಡ್ತಾ ಇದ್ದೇನೆ. ಇದೇ ರೀತಿಯಾಗಿ ಗಿಡದ ಪ್ರತಿಯೊಂದು ಹೂ ಮುಗಿದ ಭಾಗವನ್ನು ನಾವು ಕಟ್ ಮಾಡ್ತಾ ಇರಬೇಕು. ಆಗ ಹೊಸ ಚಿಗುರು ಕೂಡ ಒಂದೇ ಹೈಟಿಗೆ ಬರ್ತದೆ. ಈ ರೀತಿಯಾಗಿ ಮಾಡಿ ನಾವು ಗಿಡದ ಆರೈಕೆಯನ್ನ ಮಾಡಬೇಕಾಗ್ತದೆ. ನಾನು ಇಲ್ಲಿಯ ತನಕ ಮಲ್ಲಿಗೆ ಗಿಡಗಳಿಗೆ ಮಾಡುವ ಅನೇಕ ಆರೈಕೆಯನ್ನ ತಿಳಿಸಿದ್ದೇನೆ. ಎಷ್ಟು ಆರೈಕೆ ಮಾಡಿದರೆ ಸಾಕಾಗ್ತದ ಅಂತ ಕೇಳಿದರೆ ಖಂಡಿತವಾಗಿಯೂ ಸಾಕಾಗುವುದಿಲ್ಲ. ಇದಿಷ್ಟು ಆರೈಕೆಯ ಜೊತೆಗೆ ನಾವು ನಮ್ಮ ಗಿಡಗಳನ್ನು ಬಿಸಿಲಿನಲ್ಲೇ ಇಡಬೇಕಾಗ್ತದೆ. ಒಂದು ವೇಳೆ ನೀವು ಗಿಡಗಳಿಗೆ ಬೇಕಾದಂತಹ ಆರೈಕೆ ಮಾಡ್ತಾ ಇದ್ದು ಗಿಡಗಳನ್ನು ಬಿಸಿಲಿಗೆ ಇಡದೇ ಇದ್ದಲ್ಲಿ ಯಾವ ರೀತಿ ಆಗ್ತದೆ ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ. ಗಿಡಗಳ ಎಲೆಗಳ ಬಣ್ಣ ಇಲ್ಲಿ ನೀವು ಗಮನಿಸ್ತಾ ಇರಬಹುದು, ತುಂಬಾನೇ ಹಸಿರಾಗಿದೆ. ಹಾಗೆ ಗಿಡಗಳು ನೋಡಿ ತುಂಬಾನೇ ಉದ್ದಕ್ಕೆ ಬೆಳೀತಾ ಇದೆ, ಆದರೆ ಇದರಲ್ಲಿ ಒಂದೇ ಒಂದು ಹೂವು ಆಗ್ತಾ ಇಲ್ಲ.
ಅಪರೂಪಕ್ಕೆ ಒಂದು ಎರಡು ಮೊಗ್ಗು ಆಗ್ತದೆ. ತುಂಬ ಜನರ ಸಮಸ್ಯೆ ಇದೆ ಅಂತ ಹೇಳಬಹುದು. ತುಂಬ ಜನರು ಮನೆಯಲ್ಲಿ ಮಲ್ಲಿಗೆ ಗಿಡಗಳನ್ನ ನಟ್ಟಿದ್ದೇನೆ, ಅದರಲ್ಲಿ ಹೂವು ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ನೀವು ಮರದ ನೆರಳು ಬೀಳುವಲ್ಲಿ ಈ ಮಲ್ಲಿಗೆ ಗಿಡಗಳನ್ನು ನಟ್ಟಿದ್ದಲ್ಲಿ ಅಥವಾ ಮನೆಯ ನೆರಳು ಬೀಳುವಲ್ಲಿ ಮಲ್ಲಿಗೆ ಗಿಡಗಳನ್ನು ನಟ್ಟಿದ್ದಲ್ಲಿ ಗಿಡಗಳು ಇದೇ ರೀತಿಯಾಗಿ ಬೆಳೆಯುತ್ತದೆ. ಈ ಮಲ್ಲಿಗೆ ಗಿಡಗಳಿಗೆ ಫರ್ಟಿಲೈಸರ್ಗಳು ಎಷ್ಟು ಮುಖ್ಯವೋ ಬಿಸಿಲು ಕೂಡ ಅಷ್ಟೇ ಮುಖ್ಯ ಆಗಿರ್ತದೆ. ಹಾಗಾಗಿ ಗಿಡಗಳನ್ನು ಬಿಸಿಲಿನಲ್ಲಿ ಇಟ್ಟೇ ನೀವು ಗಿಡಗಳ ಆರೈಕೆಯನ್ನ ಮಾಡಬೇಕಾಗ್ತದೆ. ನಾವು ಡೈರೆಕ್ಟಾಗಿ ಬೀಳುವಂತಹ ಬಿಸಿಲಿಗೆ ಈ ಗಿಡಗಳನ್ನು ಇಟ್ಟು ಆರೈಕೆ ಮಾಡಬಹುದು. ಆದರೆ ಮಳೆಗಾಲದಲ್ಲೂ ಕೂಡ ಡೈರೆಕ್ಟಾಗಿ ಇದಕ್ಕೆ ನೀರು ಬಿದ್ದು ಗಿಡಗಳು ಹಾಳಾಗುವ ಚಾನ್ಸಸ್ ತುಂಬಾನೇ ಇರ್ತದೆ. ಹಾಗಾಗಿ ಈ ಮಲ್ಲಿಗೆ ಗಿಡಗಳಿಗೆ ಮಳೆಗಾಲದಲ್ಲಿ ಹೆಚ್ಚಿನ ಆರೈಕೆ ಅಗತ್ಯ ಅಂತಲೇ ಹೇಳಬಹುದು. ಈ ವಿಷಯವನ್ನ ನೀವೆಲ್ಲರೂ ನೋಡೇ ಇರ್ತೀರಾ. ನಾನು ಮಳೆಗಾಲದಲ್ಲಿ ಈ ರೀತಿಯಾಗಿ ಪ್ಲಾಸ್ಟಿಕ್ಕನ್ನು ನನ್ನ ಎಲ್ಲ ಟಬ್ಗಳಿಗೂ ಕೂಡ ಕವರ್ ಮಾಡಿದ್ದೆ. ಮಳೆಗಾಲದಲ್ಲಿ ಎಷ್ಟೇ ಜೋರಾಗಿ ಮಳೆ ಬಂದರೂ ಕೂಡ ಹೆಚ್ಚಿನ ನೀರು ಈ ಗಿಡಗಳ ಬುಡಕ್ಕೆ ಹೋಗುವುದಿಲ್ಲ. ನಾವು ಹಾಕಿದಂತಹ ಈ ಪ್ಲಾಸ್ಟಿಕ್ ಮೇಲೆ ತುಂಬಾನೇ ನೀರು ನಿಲ್ತದೆ. ಅದನ್ನು ನಾವು ಡೈಲಿ ಕ್ಲೀನ್ ಮಾಡಬೇಕಾಗ್ತದೆ. ಮಲ್ಲಿಗೆ ಗಿಡಗಳಿಗೆ ನೀರು ಹೆಚ್ಚಾದಾಗ ಅದರ ಬುಡ ಕೊಳೆತು ಗಿಡಗಳು ಹಾಳಾಗ್ತದೆ. ಹಾಗಾಗಿ ನಾವು ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರ್ಗಳನ್ನು ಗಿಡಗಳಿಗೆ ಹಾಕಿ ಮಲ್ಲಿಗೆ ಗಿಡಗಳ ಆರೈಕೆಯನ್ನು ಮಾಡಬೇಕಾಗ್ತದೆ. ನಾವು ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರ್ ಹಾಕಿದ್ರೂ ಕೂಡ ಹದಿನೈದು ದಿನಕ್ಕೊಮ್ಮೆ ಏನಾದರೂ ಒಂದು ಫರ್ಟಿಲೈಸರನ್ನು ಗಿಡಗಳಿಗೆ ಹಾಕಲೇಬೇಕಾಗ್ತದೆ. ಮಳೆಗಾಲದಲ್ಲಿ ಯಾವುದೇ ರೀತಿಯ ಹಿಂಡಿಗಳನ್ನು, ದನದ ಸಗಣಿ ಗೊಬ್ಬರ, ಈ ರೀತಿಯಾದ ಕೊಳೆಯುವಂಥ ಯಾವುದೇ ಗೊಬ್ಬರವನ್ನು ನೀವು ಗಿಡದ ಬುಡಕ್ಕೆ ಹಾಕಬಾರ್ದು. ಹಾಗೆ ಗಿಡದ ಬುಡಕ್ಕೆ ಹಾಕಿದ ನಂತರ ಮಣ್ಣನ್ನು ಈ ರೀತಿಯಾಗಿ ಸ್ವಲ್ಪ ಸೆಟ್ ಮಾಡಿಕೊಂಡು ನಂತರ ಪ್ಲಾಸ್ಟಿಕ್ಕನ್ನು ಪುನಃ ಈ ರೀತಿಯಾಗಿ ಕವರ್ ಮಾಡಬೇಕಾಗ್ತದೆ. ಈ ರೀತಿ ಮಾಡುವುದರಿಂದ ಹೆಚ್ಚಿನ ಮಳೆ ನೀರು ಗಿಡದ ಬುಡದಲ್ಲಿ ನಿಲ್ಲುವುದಿಲ್ಲ. ಹಾಗೆಯೇ ನಾವು ಗಿಡಕ್ಕೆ ಹಾಕಿದಂತಹ ಫರ್ಟಿಲೈಸರ್ ಕೂಡ ಇಳಿದು ಹೋಗುವುದಿಲ್ಲ. ಕೆಲವೊಮ್ಮೆ ಗಿಡದಲ್ಲಿ ಆದಂತಹ ಮೊಗ್ಗನ್ನು ತೆಗೆಯಲು ಸಮಯ ಇರುವುದಿಲ್ಲ. ನಂತರ ಅದು ಅರಳುತ್ತದೆ. ಆ ಅರಳಿದ ಹೂವನ್ನು ಹಾಗೆ ನಾವು ಗಿಡದಲ್ಲಿ ಬಿಡಬಾರ್ದು. ಗಿಡದಲ್ಲಿ ಅರಳಿದ ಹೂ ಇದ್ದಾಗ ಹುಳಗಳ ಸಂಖ್ಯೆ ಹಾಗೆ ನೊಣಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಹಾಗಾಗಿ ನಾವು ಈ ಗಿಡದಲ್ಲಿ ಅರಳಿದಂಥ ಹೂವನ್ನು ಹಾಗೆ ಬಿಡದೆ ಅದನ್ನು ತೆಗಿತಾ ಇರಬೇಕಾಗ್ತದೆ. ಇದು ಕೂಡ ಮಲ್ಲಿಗೆ ಗಿಡದ ಆರೈಕೆಯಲ್ಲಿ ಮುಖ್ಯವಾದ ಒಂದು ಅಂಶ ಅಂತಲೇ ಹೇಳಬಹುದು. ನೀವು ಮಲ್ಲಿಗೆ ಗಿಡಗಳನ್ನು ನೆಲದಲ್ಲಿ ನಟ್ಟಿದ್ದಲ್ಲಿ ವರ್ಷಕ್ಕೊಮ್ಮೆ ಅಥವಾ ವರ್ಷಕ್ಕೆರಡು ಬಾರಿ ಆದರೂ ಆ ಗಿಡಗಳಿಗೆ ಕಟ್ಟೆಯನ್ನ ಮಾಡಬೇಕಾಗ್ತದೆ. ಹಾಗೆ ಅದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಗೊಬ್ಬರವನ್ನ ಹಾಕಿ ಹೊಸ ಮಣ್ಣನ್ನು ಹಾಕಿ ಗಿಡಗಳನ್ನ ಸರಿಯಾಗಿ ಆರೈಕೆ ಮಾಡಬೇಕಾಗ್ತದೆ. ಈ ರೀತಿಯಾಗಿ ಗಿಡಗಳ ಆರೈಕೆ ಮಾಡಿ ಗಿಡಗಳಿಗೆ ಸ್ವಲ್ಪ ಪ್ರೀತಿಯನ್ನ ತೋರಿಸಿ ತಾಳ್ಮೆಯಿಂದ ಇದರ ಕೆಲಸಗಳನ್ನ ಮಾಡಿದಾಗ ಖಂಡಿತವಾಗಿಯೂ ಅದು ಪ್ರತಿಫಲವಾಗಿ ನಮಗೆ ಹೆಚ್ಚಿನ ಹೂವನ್ನ ನೀಡ್ತದೆ. ಇಂದಿನ ವಿಡಿಯೋದಲ್ಲಿ ಮಲ್ಲಿಗೆ ಗಿಡಗಳನ್ನ ಯಾವ ರೀತಿ ಆರೈಕೆ ಮಾಡಬೇಕು ಅನ್ನುವುದರ ಬಗ್ಗೆ ನನಗೆ ತಿಳಿದಷ್ಟು ಮಾಹಿತಿಯನ್ನ ನೀಡಿದ್ದೇನೆ. ಈ ವಿಡಿಯೋದಿಂದ ತುಂಬ ಜನರಿಗೆ ಹೆಲ್ಪ್ ಆಗ್ತದೆ ಅಂತ ಅನ್ಕೊಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.